ಈ ದಿನದ ದೇವರ ವಾಕ್ಯ ಯೆಶಾಯ 35:4ನೇ ವಚನ. ಭಯಭ್ರಾಂತ ಹೃದಯರಿಗೆ ಬಲಗೊಳ್ಳಿರಿ, ಹೆದರಬೇಡಿರಿ. ಇಗೋ, ನಿಮ್ಮ ದೇವರು ಮುಯ್ಯಿ ತೀರಿಸುವುದಕ್ಕೂ ದೈವಿಕ ಪ್ರತಿಫಲವನ್ನು ಕೊಡುವುದಕ್ಕೂ ಬರುವನು. ಪ್ರಿಯ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ಎದ್ದ ತಕ್ಷಣವೇ ಯಾವುದೋ ಒಂದು ಭಯವು ನಿಮ್ಮನ್ನು ಆವರಿಸಿದೆಯಾ? ಆ ಭಯದ ನಿಮಿತ್ತವಾಗಿ ನೀವು ಭಯಭ್ರಾಂತರಾಗಿ ನಿಮ್ಮ ಹೃದಯವು ಕಳವಳದಿಂದ ತುಂಬಿದೆಯೇ? ಬಲಹೀನರಾಗಿ ಹೋಗಿದ್ದೀರಾ? ದೇವರು ನಿಮ್ಮನ್ನು ನೋಡಿ ಹೀಗೆ ಹೇಳುತ್ತಿದ್ದಾರೆ, ಭಯಭ್ರಾಂತವಾಗಬೇಡಿರಿ, ಬಲಗೊಳ್ಳಿರಿ, ಹೆದರಬೇಡಿರಿ. ಇಗೋ, ನಾನು ನಿಮಗಿದ್ದೇನೆ, ನಾನು ನಿಮ್ಮನ್ನು ಬಲಪಡಿಸುತ್ತೇನೆ ಎಂಬುದಾಗಿ ಹೇಳುತ್ತಿದ್ದಾರೆ. ಬೆಳಗ್ಗೆ ಎದ್ದ ತಕ್ಷಣವೇ ದೇವರು ಈ ರೀತಿ ನಾವು ಭಯದಲ್ಲಿದ್ದಂಥ ನಮ್ಮನ್ನು ಬಲಪಡಿಸಿದರು. ಆದ್ದರಿಂದ ನಮ್ಮ ದೇವರು ನಮ್ಮನ್ನು ಎಷ್ಟೋ ಪ್ರೀತಿ ಮಾಡಿ ನಮ್ಮನ್ನು ಆತನ ಅಪಾರ ಪ್ರೀತಿಯಿಂದ ತುಂಬಿಸಿ ನಡೆಸುವ ದೇವರು ನಮಗಿದ್ದಾರೆ. ಈ ಲೋಕದಲ್ಲಿ ಯಾರು ನಮ್ಮನ್ನು ಸಂತೈಸುವವರು ಇಲ್ಲ ಎಂಬುದಾಗಿ ಚಿಂತೆಯಲ್ಲಿರುವುದಕ್ಕಿಂತ ದೇವರು ನನಗಿದ್ದಾನೆ, ದೇವರು ನನ್ನನ್ನು ಶಾಶ್ವತ ಪ್ರೇಮದಿಂದ ಪ್ರೀತಿಸುತ್ತಾನೆ ಎಂಬುದಾಗಿ ನೀನು ಯೋಚಿಸುವಾಗ ದೇವರ ಬಲವನ್ನು ನೀನು ಅನುಭವಿಸಲು ಸಾಧ್ಯ. ನಿಮ್ಮ ಶತ್ರುಗಳು ನಿಮಗೆ ನಾನಾ ವಿಷಯಗಳಿಂದ ನಿಮ್ಮನ್ನು ಅವಮಾನಪಡಿಸಿ ನಿಮ್ಮ ಹೆಸರನ್ನು ಅಲ್ಲಗಳೆದು ಅವರು ಇತರರ ಮುಂದೆ ನಿಮ್ಮನ್ನು ಅವಮಾನಪಡಿಸುತ್ತಾ ಇದ್ದಾರೆ. ಅವರ ಕುರಿತಾಗಿ ನೀವು ತುಂಬ ಬೇಸತ್ತು ಹೋಗಿದ್ದೀರಾ? ಹಾಗಿದ್ದರೆ ಅವರನ್ನು ದೇವರ ಹಸ್ತಕ್ಕೆ ಒಪ್ಪಿಸಿಕೊಟ್ಟು ನೀವು ನಿಶ್ಚಿಂತೆಯಿಂದ ಇರಿ. ದೇವರು ನಿಮಗೋಸ್ಕರ ಮುಯ್ಯಿ ತೀರಿಸುವಾತನಾಗಿದ್ದಾನೆ. ದೇವರಲ್ಲಿ ಭಯಭಕ್ತಿಯುಳ್ಳವರಾಗಿ ನಡೆದುಕೊಳ್ಳುತ್ತಿರುವಾಗ ದೇವರು ನಿಮಗೆ ನಿಮ್ಮ ಪಕ್ಷದಲ್ಲಿ ಇದ್ದುಕೊಂಡು ಆತನ ನ್ಯಾಯವನ್ನು ತೀರಿಸುತ್ತಾನೆ. ನೀವು ಸತ್ಯದ ಮಾರ್ಗದಲ್ಲಿ ನೀವು ನಡೆಯುವಾಗ ದೇವರು ನಿಮ್ಮ ಪಕ್ಷದಲ್ಲಿ ಇರುತ್ತಾರೆ. ಆದ್ದರಿಂದ ನೀವು ಯಾರಿಗೆ ಯಾವುದೇ ದ್ರೋಹವನ್ನಾಗಲಿ ಅನ್ಯಾಯವನ್ನಾಗಲಿ ಬಗೆಯದೆ ಎಲ್ಲರಿಗೂ ನೀವು ಪ್ರೀತಿಸುವವರಾಗಿದ್ದುಕೊಂಡು ನಿಮ್ಮ ಶತ್ರುಗಳೇ ಆಗಿರಲಿ ಅವರನ್ನು ನೀವು ಪ್ರೀತಿಸಿ. ಆಗ ದೇವರು ನಿಮ್ಮ ಎಲ್ಲ ಅಡೆ ತಡೆಗಳನ್ನು ತೆಗೆದುಹಾಕುತ್ತಾನೆ, ಎಲ್ಲ ನಿಮ್ಮ ಶತ್ರುಗಳನ್ನು ಮಿತ್ರರನ್ನಾಗಿ ಮಾಡುತ್ತಾನೆ. ಆದ್ದರಿಂದ ಪ್ರಿಯರೇ, ನಿಮ್ಮ ಕುರಿತಾಗಿ ಯಾರು ನಾನಾ ವಿಧವಾಗಿ ಮಾತನಾಡಿದ್ದಾರೋ ಅವರನ್ನು ಮನಪೂರ್ವಕವಾಗಿ ಕ್ಷಮಿಸಿಬಿಟ್ಟು ದೇವರ ಹಸ್ತಕ್ಕೆ ಅವರನ್ನು ಒಪ್ಪಿಸಿಕೊಡಿ. ದೇವರೇ ಅವರಿಗಾಗಿ ಮುಯ್ಯಿ ತೀರಿಸುವ ಆತನಾಗಿದ್ದಾನೆ. ಅವರು ನಿಮ್ಮ ಮುಂದೆ ಇಲ್ಲದೆ ಹೋಗೋ ಹಾಗೆ ಆತನು ಮಾಡುವಾತನಾಗಿದ್ದಾನೆ. ಈ ದಿನದಲ್ಲಿ ಅವರೇ ನಿನಗೆ ಸಮಸ್ಯೆ ಆಗಿದ್ದುಕೊಂಡು ನಿನ್ನ ಜೀವಿತದಲ್ಲಿ ಶಾಂತಿ ಸಮಾಧಾನ ಇಲ್ಲದ ಹಾಗೆ ಮಾಡುತ್ತಿದ್ದಾರೆಯೇ? ಚಿಂತಿಸಬೇಡಿ. ದೇವರನ್ನು ದೃಷ್ಟಿಸಿ ದೇವರ ಪ್ರೀತಿಯನ್ನು ಒಂದು ಸಾರಿ ನೀವು ಅರಿತುಕೊಳ್ಳಿರಿ. ದೇವರು ತನ್ನ ಶತ್ರುಗಳನ್ನೆಲ್ಲರನ್ನು ಆತನು ಕ್ಷಮಿಸಿದನು. ಯೇಸು ಸ್ವಾಮಿ ಯಾರನ್ನು ಶತ್ರುಗಳನ್ನಾಗಿ ಮಾಡಿಕೊಳ್ಳಲಿಲ್ಲ. ಆತನಿಗೆ ಅಪಹಾಸ್ಯ ಮಾಡಿದಾಗಲೂ, ಆತನಿಗೆ ಹೀನೈಸಿದಾಗಲೂ, ಆತನಿಗೆ ಕೊರಡೆಗಳಿಂದ ಒಡೆದಾಗಲೂ ಒಂದು ಬಾಯಿಯಾದರೂ ತೆರೆಯಲಿಲ್ಲ.
ಆ ಯೇಸು ಸ್ವಾಮಿಯ ಅಪಾರವಾದಂಥ ಶಿಲುಬೆಯ ತ್ಯಾಗವನ್ನು, ಶಿಲುಬೆಯ ಪ್ರೀತಿಯನ್ನು ನೀನು ಅರಿತುಕೊಂಡು ಈ ದಿನದಲ್ಲಿ ನಿನ್ನ ಶತ್ರುಗಳನ್ನು ನೀನು ಕ್ಷಮಿಸು. ನಿನ್ನ ಜೀವಿತದಲ್ಲಿ ಸಮಾಧಾನದಿಂದ, ಶಾಂತಿಯಿಂದ, ಪ್ರೀತಿಯಿಂದ ಇರಲು ಸಾಧ್ಯ. ನೀನು ಅವರನ್ನು ದ್ವೇಷಿಸುತ್ತಾ ಹೋದರೆ ಅದು ನಿನ್ನ ದೇಹಕ್ಕೆ ಕ್ಷಯವಾಗಿದೆ. ನಿನಗೆ ಅದು ಶಾಂತಿ ಸಮಾಧಾನವಿಲ್ಲದ ಹಾಗೆ, ನಿನ್ನ ಜೀವಿತದಲ್ಲಿ ಯಾವ ಉಲ್ಲಾಸ ಇಲ್ಲದ ಹಾಗೆ ಮಾಡುವಂಥದ್ದಾಗಿದೆ. ಒಂದು ಸಾರಿ ನೀನು ಅವೆಲ್ಲವನ್ನು ಬಿಟ್ಟು ಅವರನ್ನು ಪ್ರೀತಿಸು, ಕ್ಷಮಿಸುವುದಾದರೆ ಆಗ ನಿನಗೆ ಸಿಕ್ಕುವ ಸಂತೋಷ, ನಿನಗೆ ಸಿಕ್ಕುವ ಆನಂದ, ನೀನು ಯಾವ ಈ ಲೋಕದ ವೈದ್ಯರ ಹತ್ತಿರ ಹೋದರೂ ಸಿಗಲಾರದಂಥ ಸಂತೋಷ, ಸಮಾಧಾನ ನಿನಗೆ ಸಿಕ್ಕುವಂಥದ್ದಾಗಿದೆ. ಆದ್ದರಿಂದ ಈ ಸಮಯದಲ್ಲಿ ಈ ವಾಕ್ಯವನ್ನು ನೀವು ನಂಬುವುದಾದರೆ ನನ್ನೊಟ್ಟಿಗೆ ಹೀಗೆ ಪ್ರಾರ್ಥನೆ ಮಾಡಿರಿ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿರುವಂಥ ನಮ್ಮ ತಂದೆ, ಅಪ್ಪ, ಈ ಬೆಳಗಿನ ಜಾವದಲ್ಲಿ ಯಾರ್ಯಾರು ದೇವ ಈ ವಾಕ್ಯದವನ್ನು ನಂಬಿ ನಿನ್ನಲ್ಲಿ ಪ್ರಾರ್ಥಿಸುತ್ತಾ ಇದ್ದಾರೋ, ಭಯಭ್ರಾಂತ ಹೃದಯದಿಂದ ನಿನ್ನಲ್ಲಿ ಪ್ರಾರ್ಥಿಸುತ್ತಾ ಇದ್ದಾರೋ ಅಂತ ನಿನ್ನ ಮಕ್ಕಳ ಎಲ್ಲ ಭಯವನ್ನು ನೀವು ತೆಗೆದುಹಾಕಿರಿ. ಅವರಿಗೆ ನಾನು ನಿಮ್ಮ ಪಕ್ಷದಲ್ಲಿ ಇದ್ದುಕೊಂಡು ನಿಮಗೆ ಮುಯ್ಯಿಯನ್ನು ತೀರಿಸುತ್ತೇನೆ ಎಂಬುದಾಗಿ ಅವರಿಗೆ ಅಭಯವಸ್ತವನ್ನು ಕೊಟ್ಟು ಅವರನ್ನು ಕೈ ಹಿಡಿದು ನೀವು ನಡೆಸಿರಿ. ಅವರ ಜೊತೆಗಾರರು ನೀವಾಗಿದ್ದುಕೊಂಡು ಈ ದಿನವೆಲ್ಲ ಅವರು ನಿನ್ನಲ್ಲಿ ಉಲ್ಲಾಸದಿಂದ ಇರುವ ಹಾಗೆ ಕೃಪೆ ಮಾಡ್ರಿ ದೇವ. ಹಾಗೆ ಮಾಡುವ ದೇವರು ನೀವಾಗಿರುವುದಕ್ಕಾಗಿ ಸ್ತೋತ್ರ. ಯೇಸು ನಾಮದಲ್ಲಿ ತಂದೆ, ಆಮೇನ್. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.